ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಿನ್ನ, ಬೆಳ್ಳಿ, ಬಂಗಾರ ಪ್ರಿಯರಿಗೆ ಇದೀಗ ರಾತ್ರೋರಾತ್ರಿ ಬಂಪರ್ ಗಿಫ್ಟ್ ಬಂದಿದ್ದು, ದಿನದಿಂದ ದಿನಕ್ಕೆ ಬಂಗಾರದ ಬೆಲೆಯು ಗಣನೀಯವಾಗಿ ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಚಿನ್ನದ ಖರೀದಿ ಮಾಡುವವರಿಗೆ ಎಲ್ಲಿಲ್ಲದ ಆತಂಕ ಸೃಷ್ಟಿಯಾಗಿತ್ತು. ಚಿನ್ನದ ಬೆಲೆಯು ಅಷ್ಟರ ಮಟ್ಟಿಗೆ ಏರಿಕೆಯಾಗುತ್ತಲೇ ಇದೆ. ಮತ್ತೆ ಏರಿಕೆ ಕಂಡ ಬಂಗಾರದ ಬೆಲೆ. 10 ಗ್ರಾಂ ಚಿನ್ನದ ದರ ಎಷ್ಟು ಗೊತ್ತಾ? ಆಭರಣ ಪ್ರಿಯರಿಗೆ ಬಿಸಿ ತುಪ್ಪವಾದ ಚಿನ್ನ. ಯಪ್ಪ, ಬಂಗಾರದ ಬೆಲೆ ಕೇಳಿದ್ರೇ ತಲೆ ಗಿರ್ರಂತ ತಿರುಗುತ್ತೆ. ರಾಕೆಟ್ ವೇಗದಲ್ಲಿ ಚಿನ್ನದ ದರ ಏರುತ್ತಲೇ ಇದೆ. ಈಗ ಮದುವೆ ಸೀಸನ್ ಬೇರೆ, ಬಂಗಾರ ಕೊಳ್ಳುವವರಿಗೆ ಕೈ ಸುಡೋದು ಗ್ಯಾರಂಟಿ. ಹೌದು, ಚಿನ್ನದ ಬೆಲೆ ಕಡಿಮೆಯಾಗುತ್ತೆ, ಒಂದಿಷ್ಟು ಚಿನ್ನವನ್ನು ತೆಗೆದುಕೊಳ್ಳೋಣ ಅನ್ನೋರಿಗೆ ಈ ಎರಡು ಕಾರಣದಿಂದ ಚಿನ್ನದ ಬೆಲೆಯು ದಿಢೀರ್ ಪಾತಾಳಕ್ಕೆ ಕುಸಿದಿದ್ದು, ಚಿನ್ನ ಖರೀದಿಸುವವರಿಗೆ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಇದರ ಜೊತೆಗೆ ಗೋಲ್ಡ್ ETFನಿಂದ ಬಂಪರ್ ಗಿಫ್ಟ್. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ, ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಚಿನ್ನದ ಬೆಲೆ ಏರಿಕೆ ಕಾಣುತ್ತಿರುವ ರೀತಿ ನೋಡಿದರೆ ಎಲ್ಲರಿಗೂ ಭಯ ಆಗ್ತಾ ಇದೆ. ಯಾಕಂದರೆ ಚಿನ್ನದ ಬೆಲೆ 1 ಲಕ್ಷ ಗಡಿ ದಾಟಿ ಇನ್ನೇನು 1.5 ಲಕ್ಷ ರೂಪಾಯಿ ತಲುಪುವ ಆತಂಕ ಮನೆ ಮಾಡಿದೆ. ಆಭರಣ ಪ್ರಿಯರಿಗೂ ಕೂಡ ಇದು ದೊಡ್ಡ ಆತಂಕ ಸೃಷ್ಟಿ ಮಾಡಿತ್ತು. ಹೀಗೆ ಚಿನ್ನದ ಬೆಲೆ ಏರಿಕೆ ಕಾಣುತ್ತಿರುವ ರೀತಿ ನೋಡಿ ಚಿಂತೆ ಮಾಡುವಂತಾಗಿದೆ. ಹೀಗಿದ್ದಾಗಲೇ ಚಿನ್ನದ ಬೆಲೆ ದಿಢೀರ್ 50,000 ರೂಪಾಯಿಗೆ ಇಳಿಕೆಯಾಗುವ ಸಾಧ್ಯತೆ ಇದೆ. ಚಿನ್ನದ ಬೆಲೆ ಮತ್ತೊಮ್ಮೆ ಏರಿಕೆ ಕಂಡು ಈ ಮೂರು ಚಿನ್ನ ಕೊಳ್ಳಲು ಪರದಾಟ ಶುರು ಮಾಡಬೇಕಾಗಿದೆ. ಚಿನ್ನದ ಬೆಲೆ ಕಳೆದ ಕೆಲವು ದಿನಗಳಿಂದ ಸಾಕಷ್ಟು ಏರಿಳಿತ ಕಾಣುತ್ತಿದ್ದು, ಈ ಕಾರಣ ಆಭರಣ ಪ್ರಿಯರು ಮಾರುಕಟ್ಟೆ ಕಡೆಗೆ ಗಮನ ಇಟ್ಟು ಕೂತಿದ್ದರು. ಮದುವೆ ಸೀಸನ್ ಇನ್ನೇನು ಆರಂಭವಾಗಲಿದ್ದು, ಚಿನ್ನಕ್ಕೆ ಡಿಮ್ಯಾಂಡ್ ಹೆಚ್ಚಾಗುವ ನಿರೀಕ್ಷೆ ಇದೆ. ಇಷ್ಟೆಲ್ಲ ಒದ್ದಾಟ ಮತ್ತು ಪರದಾಟದ ನಡುವೆ ಕೂಡ ಚಿನ್ನದ ಬೆಲೆಯಲ್ಲಿ ಭಾರೀ ಕುಸಿತ ಕಾಣುವ ಬಗ್ಗೆ ವರದಿಯೊಂದು ಹೊರಬಿದ್ದಿದೆ. ಚಿನ್ನ ಅಂದರೆ ಎಲ್ಲರಿಗೂ ಇಷ್ಟ, ಅದರಲ್ಲೂ ಮಹಿಳೆ ಮತ್ತು ಹುಡುಗಿಯರ ಕನಸು ಕೆಜಿ ಕೆಜಿ ಚಿನ್ನ ಇರಬೇಕು ಎಂಬುದು. ಇಷ್ಟೆಲ್ಲ ಚಿನ್ನ ಖರೀದಿಗೆ ಗಂಡಸರ ಜೇಬು ದುಡ್ಡಿನಿಂದ ತುಂಬಿರಬೇಕು. ಈಗಿನ ಬೆಲೆ ಏರಿಕೆ ನೋಡಿದರೆ ಕೇವಲ 1 ಗ್ರಾಂ ಚಿನ್ನ ಖರೀದಿಗಾಗಿ ಪರದಾಡುವ ಸ್ಥಿತಿ ಇದೀಗ ದೇಶದಲ್ಲಿ ಎದುರಾಗಿದೆ. ಹೀಗಿದ್ದಾಗಲೇ ಚಿನ್ನದ ಬೆಲೆ ದಿಢೀರ್ 50,000 ರೂಪಾಯಿಗೆ ಇಳಿಯುವ ಎಲ್ಲ ಲಕ್ಷಣಗಳು ಕಂಡುಬರುತ್ತಿವೆ. ಆಭರಣ ಪ್ರಿಯರಿಗೆ ಚಿನ್ನದಂಥ ಸಿಹಿ ಸುದ್ದಿ. ಚಿನ್ನದ ಬೆಲೆಯಲ್ಲಿ ಏರಿಕೆ ಕಾಣುತ್ತಿರುವುದಕ್ಕೆ ಹಲವು ಕಾರಣ ಇವೆ. ಇದರಲ್ಲಿ ಪ್ರಮುಖ ಕಾರಣ ಮಧ್ಯಪ್ರಾಚ್ಯ ಭಾಗದಲ್ಲಿ ನಡೆಯುತ್ತಿರುವ ಯುದ್ಧಗಳು. ಯುದ್ಧಕ್ಕೂ ಮತ್ತು ಚಿನ್ನಕ್ಕೂ ಏನು ಸಂಬಂಧ ಅಂತ ನೀವು? ಯುದ್ಧಗಳು ಆರಂಭ ಆದ ಸಮಯದಲ್ಲಿ ಚಿನ್ನದ ಬೆಲೆ ಆಕಾಶ ಮುಟ್ಟುತ್ತದೆ ಹಾಗೂ ಯುದ್ಧಗಳು ನಿಂತು ಶಾಂತಿ ಪಾಲನೆ ಮಾಡಿದ ಸಮಯದಲ್ಲಿ ಚಿನ್ನದ ಬೆಲೆ ಭಾರೀ ಇಳಿಕೆ ಕಾಣುತ್ತದೆ. ಇದರ ಜೊತೆ ಮದುವೆ ಸೀಸನ್ ಮತ್ತು ಹಬ್ಬಗಳು ಭಾರತದಲ್ಲಿ ಸದ್ಯಕ್ಕೆ ಚಿನ್ನದ ಏರಿಳಿತಕ್ಕೆ ಕಾರಣವಾಗುತ್ತವೆ. ಹೀಗಿದ್ದಾಗ ಇಸ್ರೇಲ್ ಮತ್ತು ಗಾಜಾ ಪಟ್ಟಿಯಲ್ಲಿ ನಡೆಯುತ್ತಿರುವ ಯುದ್ಧ ನಿಲ್ಲಿಸೋಕೆ ಅಮೆರಿಕ ಮುಂದಾಗಿದೆ. ಮತ್ತೊಂದು ಕಡೆ ಆಷಾಢ ಮಾಸ ಕೂಡ ಬರುತ್ತಿರುವ ಕಾರಣಕ್ಕೆ ಮದುವೆ ಕಾರ್ಯಕ್ರಮಗಳು ಕಡಿಮೆಯಾಗಲಿವೆ. ಇದರ ಜೊತೆ ಚಿನ್ನದ ಬೆಲೆ ಮಿತಿಮೀರಿ ಏರಿಕೆ ಕಂಡಿರುವ ಕಾರಣಕ್ಕೆ ಈಗ 50,000 ರೂಪಾಯಿಗೆ ಕುಸಿದು ಬೀಳುವ ಬಗ್ಗೆ ತಜ್ಞರು ಮಾಹಿತಿ ನೀಡಿದ್ದಾರೆ.
ಚಿನ್ನದ ಬೆಲೆ ದಿನೇ ದಿನೇ ಜಾಸ್ತಿ ಆಗುತ್ತಿರುವುದರಿಂದ ಗೋಲ್ಡ್ ಮೇಲೆ ಹೂಡಿಕೆ ಮಾಡುವವರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಆಭರಣ, ಬಿಸ್ಕತ್, ಕಾಯಿನ್ಗಳನ್ನು ಖರೀದಿಸಿ ಹೂಡಿಕೆ ಮಾಡಲಾಗುತ್ತಿದೆ. ಹಾಗಂತ ಚಿನ್ನದ ಮೇಲೆ ಹೂಡಿಕೆ ಮಾಡೋದು ಅಂದರೆ ಚಿನ್ನ ಖರೀದಿ ಅಷ್ಟೇ ಅಲ್ಲ, ಗೋಲ್ಡ್ ಇಟಿಎಫ್ಗಳ ಮೇಲೆ ಹೂಡಿಕೆ ಮಾಡಿಯೂ ಉತ್ತಮ ರಿಟರ್ನ್ಸ್ ಪಡೆಯಬಹುದಾಗಿದೆ. ಹಾಗಾದರೆ ಏನಿದು ಗೋಲ್ಡ್ ಇಟಿಎಫ್? ಇದರ ಮೇಲೆ ಹೂಡಿಕೆ ಮಾಡುವುದು ಏಕೆ? ಇತ್ತೀಚೆಗೆ ಇದು ಎಷ್ಟು ರಿಟರ್ನ್ಸ್ ನೀಡಿದೆ? ಗೋಲ್ಡ್ ಇಟಿಎಫ್ನ ವಿಸ್ತೃತ ರೂಪ ಎಂದರೆ ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡಿಂಗ್ ಫಂಡ್ ಆಗಿದೆ. ಷೇರು ಮಾರುಕಟ್ಟೆಯಲ್ಲಿ ಕಂಪನಿಗಳ ಷೇರುಗಳನ್ನು ಖರೀದಿಸಿದ ರೀತಿಯಲ್ಲಿ ಗೋಲ್ಡ್ ಇಟಿಎಫ್ಗಳನ್ನು ಖರೀದಿಸಬಹುದು. ಒಂದು ಗೋಲ್ಡ್ ಇಟಿಎಫ್ ಎಂದರೆ 1 ಗ್ರಾಂ ಚಿನ್ನಕ್ಕೆ ಸಮ. ಹೆಚ್ಚು ಯೂನಿಟ್ಗಳನ್ನು ಕೂಡ ಖರೀದಿಸಬಹುದು. ಇಲ್ಲಿ ಭೌತಿಕ ಚಿನ್ನ ಇರುವುದಿಲ್ಲ. ಹೂಡಿಕೆ ಲೆಕ್ಕಾಚಾರಕ್ಕಾಗಿ ಇಟಿಎಫ್ಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಚಿನ್ನದ ಮೇಲೆ ಹೂಡಿಕೆ ಮಾಡೋದಕ್ಕೂ ಗೋಲ್ಡ್ ಇಟಿಎಫ್ಗಳ ಮೇಲೆ ಹೂಡಿಕೆ ಮಾಡುವುದಕ್ಕೂ ಸಾಮ್ಯತೆಗಳಿವೆ. ಚಿನ್ನದ ಬೆಲೆ ಏರಿಕೆಯಾದಂತೆಲ್ಲ ಗೋಲ್ಡ್ ಇಟಿಎಫ್ಗಳ ಬೆಲೆಯು ಜಾಸ್ತಿಯಾಗುತ್ತದೆ. ಬೆಲೆ ಕುಸಿದ್ರೆ ಇವುಗಳ ಬೆಲೆಯು ಕುಸಿಯುತ್ತದೆ. ಹಾಗಾಗಿ ಗೋಲ್ಡ್ ಇಟಿಎಫ್ಗಳ ಮೇಲೆ ಹೂಡಿಕೆ ಮಾಡೋದು ಅಂದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿದ ಹಾಗೆ. ಕಳೆದ 3 ವರ್ಷಗಳಲ್ಲಿ ಗೋಲ್ಡ್ ಇಟಿಎಫ್ ಮೇಲಿನ ಹೂಡಿಕೆಯು 21% ರಿಟರ್ನ್ಸ್ ನೀಡಿದೆ. ಗೋಲ್ಡ್ ಇಟಿಎಫ್ ಕಂಪನಿಗಳು ಯಾವುವು? ಯಾವ ಇಟಿಎಫ್ಗಳು ಹೆಚ್ಚು ಖ್ಯಾತಿ ಗಳಿಸಿವೆ? ಇದಕ್ಕೆ ತೆರಿಗೆ ಅನ್ವಯವಾಗುತ್ತದಾ? ಮಾರುಕಟ್ಟೆಯಲ್ಲಿ ನೂರಾರು ಗೋಲ್ಡ್ ಇಟಿಎಫ್ಗಳಿವೆ. ಹೆಚ್ಚು ಪ್ರಸಿದ್ಧಿ ಗಳಿಸಿದ ಗೋಲ್ಡ್ ಇಟಿಎಫ್ ಕಂಪನಿಗಳ ಹೆಸರು ತೆಗೆದುಕೊಳ್ಳೋದಾದರೆ Gold ETF Nippon India, ETF Gold Bees, ICICI Prudential Gold in ETF ಉದಾಹರಣೆಯಾಗಿವೆ. ಒಂದು ವರ್ಷಕ್ಕಿಂತ ಹೆಚ್ಚಿನ ಅವಧಿಗೆ ಹೂಡಿಕೆ ಮಾಡಿ ಬಳಿಕ ಮಾರಾಟ ಮಾಡಿದರೆ 12.5% LTCG ತೆರಿಗೆ ಅನ್ವಯವಾಗುತ್ತದೆ. ಕಡಿಮೆ ಮೊತ್ತದಿಂದಲೂ ಹೂಡಿಕೆ ಸಾಧ್ಯ. ಇದಕ್ಕೆ ಬೇಕಾಗಿಲ್ಲ ಡಿಮ್ಯಾಟ್ ಖಾತೆ. ಹಣ ನಗದೀಕರಣವು ಈಗ ಗೋಲ್ಡ್ ಸುಲಭ. ಗೋಲ್ಡ್ ಇಟಿಎಫ್ಗಳಿಗೆ ಡಿಮ್ಯಾಟ್ ಖಾತೆಯ ಅಗತ್ಯವೇ ಇರುವುದಿಲ್ಲ. ಅಲ್ಲದೆ 85ರಿಂದ 90 ರೂಪಾಯಿಂದ ಗೋಲ್ಡ್ ಇಟಿಎಫ್ಗಳನ್ನು ಖರೀದಿಸಬಹುದು. ಷೇರು ಮಾರುಕಟ್ಟೆ ಚಾಲ್ತಿಯ ವೇಳೆ ಗೋಲ್ಡ್ ಇಟಿಎಫ್ಗಳನ್ನು ಮಾರಾಟ ಮಾಡಬಹುದಾದ ಕಾರಣ ಅಗತ್ಯ ಸಮಯಕ್ಕೆ ಹಣಕ್ಕಾಗಿ ಮಾರಾಟ ಮಾಡಿ ಕ್ಷಿಪ್ರವಾಗಿ ಹಣ ಪಡೆಯಬಹುದು. ಗೋಲ್ಡ್ ಇಟಿಎಫ್ಗಳ ಮಾರಾಟದ ವೆಚ್ಚ ಅನುಪಾತ ಅಥವಾ ಎಕ್ಸ್ಪೆನ್ಸ್ ರೇಷಿಯೋ ಕೂಡ 0.30ರಿಂದ 1%ರಷ್ಟಿರುತ್ತದೆ. ಹಾಗಾಗಿ ಮಾರಾಟ ಮಾಡಿದಾಗ ಹೆಚ್ಚಿನ ಶುಲ್ಕ ಪಾವತಿಸುವ ಅಗತ್ಯ ಇರುವುದಿಲ್ಲ. ಚಿನ್ನದ ಮೇಲಿನ ಹೂಡಿಕೆಯು ಬಂಪರ್. ಒಂದು ವರ್ಷದಲ್ಲಿ 30% ರಿಟರ್ನ್ಸ್. ಬೆಲೆ ಏರಿಕೆಯೇ ಹೂಡಿಕೆಗೆ ವರದಾನ. ಭೌತಿಕ ಚಿನ್ನ ಖರೀದಿಯು ಹೂಡಿಕೆಯ ದೃಷ್ಟಿಯಿಂದ ಇತ್ತೀಚೆಗೆ ಲಾಭದಾಯಕವಾಗಿದೆ. ಅದರಲ್ಲೂ ಚಿನ್ನದ ಬೆಲೆಯು 10 ಗ್ರಾಂಗೆ 95,000 ರೂಪಾಯಿ ಆಸುಪಾಸಿದೆ. ಇದರಿಂದಾಗಿ ಚಿನ್ನ ಖರೀದಿಯು ಉತ್ತಮ ಹೂಡಿಕೆಯಾಗಿದೆ. ಅದರಲ್ಲೂ ಚಿನ್ನವು ಕಳೆದ ಒಂದು ವರ್ಷದಲ್ಲಿ 30% ರಿಟರ್ನ್ಸ್ ನೀಡಿದೆ. ಇದರಿಂದಾಗಿ ಚಿನ್ನ ಖರೀದಿಯು ಯಾವಾಗಲೂ ಸುರಕ್ಷತೆಯ ಹೂಡಿಕೆಯಾಗಿದೆ. ಚಿನ್ನದ ಆಭರಣಗಳಿಗಿಂತ ಬಿಸ್ಕೆಟ್ ಕಾಯಿನ್ ರೂಪದಲ್ಲಿ ಚಿನ್ನ ಖರೀದಿಯು ಉತ್ತಮ ಎಂಬುದು ತಜ್ಞರ ಅಭಿಪ್ರಾಯ.
ಆಭರಣ ಖರೀದಿಯಾದರೆ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಎಂದು ಹಲವು ಶುಲ್ಕಗಳು ಎದುರಾಗುತ್ತವೆ. ಇವು ಮಾರಾಟ ಮಾಡುವಾಗಲೂ ಹೆಚ್ಚಿನ ಶುಲ್ಕ ಕಡಿತಕ್ಕೆ ಕಾರಣವಾಗುತ್ತವೆ. ಹಾಗಾಗಿ ಬಿಸ್ಕೆಟ್, ಕಾಯಿನ್ಗಳ ರೂಪದಲ್ಲಿ ಚಿನ್ನವನ್ನು ಖರೀದಿಸುವುದು ಉತ್ತಮ. Breaking news, breaking news, breaking news. ಇದೀಗ ಕೇಂದ್ರ ಸರ್ಕಾರದಿಂದ ಹೊಸ ಟ್ರಾಫಿಕ್ ರೂಲ್ಸನ್ನು ಜಾರಿಗೆ ಮಾಡಲಾಗಿದ್ದು, ಎಲ್ಲ ವಾಹನ ಸವಾರರಿಗೆ ಬಿಗ್ ಶಾಕಿಂಗ್ ನ್ಯೂಸನ್ನು ಇದೀಗ ಕೇಂದ್ರದ ಹೊಸ ಈ ಟ್ರಾಫಿಕ್ ರೂಲ್ಸ್ ನೀಡಿದೆ. ಎಸ್ ವೀಕ್ಷಕರೇ, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡುವವರು ಒಬ್ಬರ ಇಬ್ಬರ, ಅದೇನು ಬಿಡುಗುರು, ಫೈನ್ ಕಟ್ಟಿದ್ರೆ ಆಯಿತು ಅಂತ ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ. ದುಡ್ಡಿರೋ ಮಂದಿ ಪದೇ ಪದೇ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುತ್ತಾರೆ. ಇದಕ್ಕೆ ಬ್ರೇಕ್ ಹಾಕಲು ಇದೀಗ ಕೇಂದ್ರ ಸಾರಿಗೆ ಇಲಾಖೆಯು ಮುಂದಾಗಿದ್ದು, ಇದೀಗ ದೊಡ್ಡದಾದ ಒಂದು ಹೊಸ ರೂಲ್ಸ್ ಜಾರಿಗೆ ಮಾಡುತ್ತಿದೆ. ಹೌದು, ಪದೇ ಪದೇ ಸಂಚಾರಿ ನಿಯಮ ಉಲ್ಲಂಘಿಸುವವರಿಗೆ ಇದೀಗ ಬಿಗ್ ಶಾಕಿಂಗ್ ನ್ಯೂಸ್ ಬಂದಿದ್ದು, ಏನಿದು ಹೊಸ ರೂಲ್ಸ್ ಅಂತ ನೋಡೋಕ್ಕೂ ಮುನ್ನ ಮರೆಯದೆ ವೀಕ್ಷಕರೇ, ಹೀಗೆ ದಿನಾಲೂ ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ ಪಡೆಯಲು, ನಿಖರ ಮಾಹಿತಿಗಳನ್ನು ಪಡೆಯಲು ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್ ವೀಕ್ಷಕರೇ, ಪದೇ ಪದೇ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ಎಲ್ಲ ವಾಹನ ಸವಾರರಿಗೆ ಇದೀಗ ಅವರ ಡ್ರೈವಿಂಗ್ ಲೈಸೆನ್ಸ್ಗಳಿಗೆ ನೆಗೆಟಿವ್ ಪಾಯಿಂಟ್ ಸಿಸ್ಟಮ್ ತರಲು ಸಚಿವ ಗಡ್ಕರಿ ಅವರು ತೀರ್ಮಾನಿಸಿದ್ದಾರೆ. ಹೌದು, ಸಿಗ್ನಲ್ ಜಂಪ್, ಓವರ್ ಸ್ಪೀಡ್ ಮಾಡಿದರೆ ನಿಮ್ಮ ಡಿಎಲ್ಗೆ ನೆಗೆಟಿವ್ ಪಾಯಿಂಟ್ಗಳನ್ನು ಇನ್ಪುಟ್ ಮಾಡ್ತಾರೆ. ನೆಗೆಟಿವ್ ಪಾಯಿಂಟ್ಗಳ ಮಿತಿ ಮೀರಿದರೆ ನಿಮ್ಮ ಡಿಎಲ್ ಅನ್ನು ಸಸ್ಪೆಂಡ್ ಮಾಡಲಾಗುತ್ತದೆ. ಹೌದು, ಇಲ್ಲವೇ ಸಂಪೂರ್ಣವಾಗಿ ನಿಮ್ಮ ಡಿಎಲ್ ಅನ್ನು ಕ್ಯಾನ್ಸಲ್ ಕೂಡ ಮಾಡುವ ಒಂದು ಹೊಸ ರೂಲ್ಸ್ ಇದಾಗಿದ್ದು, ಎಲ್ಲ ಟ್ರಾಫಿಕ್ ರೂಲ್ಸ್ ಬ್ರೇಕ್ಗೆ ಇರುವ ದಂಡ ಮತ್ತು ಶಿಕ್ಷೆಗಳ ಜೊತೆಗೆ ಇದೀಗ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಡಿಎಲ್ ರದ್ದಾಗಲಿದೆ. ಹೌದು, ಈ ವ್ಯವಸ್ಥೆಯು ಈಗಾಗಲೇ Australia, Britain, Germany, Brazil, France ಮತ್ತು ಕೆನಡಾ ಸೇರಿ ಹಲವು ದೇಶಗಳಲ್ಲಿ ಜಾರಿಯಲ್ಲಿ ಇದ್ದು, ಈ ಡಿಎಲ್ ಪಾಯಿಂಟ್ ಸಿಸ್ಟಮ್ ಅನ್ನು ನಮ್ಮ ದೇಶದಲ್ಲಿಯೂ ಕೂಡ ಜಾರಿಗೆ ಮಾಡಲಾಗ್ತಿದೆ. ಟ್ರಾಫಿಕ್ ರೂಲ್ಸನ್ನು ಯಾರು ಬ್ರೇಕ್ ಮಾಡ್ತಾರೆ ಅಂತವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವ ಒಂದು ಹೊಸ ಅಸ್ತ್ರ ಇದಾಗಿದೆ. ಹೀಗಾಗಿ ಎಲ್ಲರಿಗೂ ಈ ವಿಡಿಯೋ, ಈ ಮಾಹಿತಿಯನ್ನು ವಾಟ್ಸಪ್, ಫೇಸ್ಬುಕ್ಕಲ್ಲಿ ಪ್ರತಿಯೊಬ್ಬರಿಗೂ ಮರೆಯದೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.